ನೀಡುವ ನಿಜ ಗುಣ ಒಳಗಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಒಂದು ಹೋರಾಟ ಸಮಿತಿ ವತಿಯಿಂದ ಇವತ್ತು ವಿಜಯಪುರ ನಗರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚಳುವಳಿ ಮಾಡಿ ಒಂದು ಬಹಿರಂಗ ಸಭೆ. ಈ ಒಂದು ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಂಗನ ಬಸವ ಶಿವ ಸ್ವಾಮೀಜಿಯವರ ಪವಿತ್ರ ಪಾದಗಳಿಗೆ ಶರಣೆಂದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರಮುಖರೇ, ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪ್ರಮುಖರೇ, ತಮ್ಮೆಲ್ಲರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಸರ್ಕಾರಿ ಮೆಡಿಕಲ್ ಕಾಲೇಜು ಸರ್ಕಾರದ ವತಿಯಿಂದ ನಡಿಬೇಕೇ ಹೊರತಾಗಿ ಬಂಡವಾಳಶಾಹಿಗಳ ಒಂದು ಕಪಿ ಮುಷ್ಟಿಯಲ್ಲಿ ಕೊಟ್ಟು ಅದನ್ನು ಹರಾಜ ಮಾಡಬಾರ್ದು ದುಡ್ಡಿಗೋಸ್ಕರ. ಒಂದು ವೇಳೆ ಖಾಸಗಿಯವರ ಕೈಯಲ್ಲಿ ಕೊಟ್ಟರೆ ಬಡ ವಿದ್ಯಾರ್ಥಿಗಳಿಗೆ ಒಂದು ವೈದ್ಯಕೀಯ ಶಿಕ್ಷಣ ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವರು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಕೊಡಬಾರ್ದು ತಿಳ್ಕೊಂಡು ಹೇಳಿ ನಾವು ಕಳೆದ ಇವತ್ತು ಎಪ್ಪತ್ತೈದನೇ ದಿನ ಕಾಲಿಟ್ಟಿದ್ದು ಹೋರಾಟ. ಇಲ್ಲಿವರೆಗೂ ಕೂಡ ಸರ್ಕಾರ ನಮ್ಮ ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಅದ್ಯಾಕೋ ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಇಲ್ಲಿವರೆಗೂ ಕೂಡ ಒಂದು ಕಾನೂನಿನ ಪರಿಮಿತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ನಾವು ಪದೇ ಪದೇ ಹೇಳ್ತೇವೆ, ಹೋರಾಟ ಅಹಿಂಸಾತ್ಮಕ ಇರಬೇಕು. ಬಸವ, ಬುದ್ಧ, ಗಾಂಧಿ, ಅಂಬೇಡ್ಕರ್ ತತ್ವದಲ್ಲಿ ಹೋರಾಟ ಮಾಡ್ತಾ ಇರೋದು ಇವರಿಗೆ ಆಗಿ ಬರ್ತಾ ಇಲ್ಲ ಬಹುತೇಕ. ನಾವು ಮುಂದೂ ಕೂಡ ಅದೇ ಸಿದ್ಧಾಂತ ಮೇಲೆ ಹೋರಾಟ ಮಾಡ್ತೇವೆ, ಕಾನೂನು ಕೈ ತಗೊಳ್ಳೋದಿಲ್ಲ. ಸರ್ಕಾರ ಎಚ್ಚೆತ್ತಬೇಕು. ಈಗಾದರೂ ಮಾನ್ಯ ಮುಖ್ಯಮಂತ್ರಿಯವರಿಗೆ ಪ್ರಶ್ನೆ ಕೇಳ್ತೇವೆ, ನೀವು ಅವತ್ತಮ್ಮ ಹೋರಾಟಗಾರರಿಗೆ, ವಿಜಯಪುರ ಜಿಲ್ಲೆಯ ಜನತೆಗೆ ಎಷ್ಟೊಂದು ನೀವು ಅಪಮಾನ ಮಾಡಿದಿರಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ಅರವತ್ತೆರಡನೇ ದಿವಸಕ್ಕೆ ನಮ್ಮನ್ನು ಕರ್ಕೊಂಡು ಹೋದ್ರಿ ಮುಖ್ಯಮಂತ್ರಿ ಹತ್ರ. ನಿಮಗೆ ಮನಸ್ಸು ಇರದೇ ಇದ್ರೆ ಯಾಕೆ ಕರ್ಕೊಂಡು ಹೋಗ್ಬೇಕು ನೀವು? ಏನ್ ಹೇಳಿದಿರಿ ನೀವು? ಇಲ್ಲ, ನೀವು ಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋಗ್ತೇವೆ ಮಾತುಕತೆಗೆ, ಖಾಸಗಿ ಸಾಬಾಗೈತೆ, ನನಗೂ ಬೇಡ, ನನಗೆ ಮನಸ್ಸಿಲ್ಲ, ನನಗೂ ದೊಡ್ಡದಂತ ಸಂಸ್ಥೆ ಇದೆ ತಿಳ್ಕೊಂಡು ಇವತ್ತು ನಾಟಕ ಮಾಡಿದ್ರಿ. ಹದಿನೈದು ನಿಮಿಷ ನಮ್ಮನ್ನು ಬಿಟ್ಟು ಮುಖ್ಯಮಂತ್ರಿ ಜೊತೆಗೆ ಮಾತನಾಡಿ ನಮ್ಮ ಹತ್ರ ಕರ್ಕೊಂಡು ಬಂದು, ಇಲ್ಲ ಇವರು ಹೋರಾಟದಾಗ ಕೂತ್ಕೊಂಡಿದ್ದಾರೆ, ಇವರಿಗೆ ಪೈ ಪಿ ಪಿ ಮಾದರಿ ಬೇಡತ್ತ, ಅಂದ್ರೆ ತನಗೆ ಬೇಡ ಆಗ್ಯದ ತಮಗೆ, ಅಂದ್ರೆ ನಮಗೆ ಬೇಕಾದ ತನಗೆ ಬೇಡ ಅನ್ನೋದು ರೀತಿಯಲ್ಲಿ ಅವತ್ತ ಟ್ರೀಟ್ ಮಾಡಿದ್ರು ಮುಖ್ಯಮಂತ್ರಿ ಹತ್ರ. ಏನಪ್ಪ ನಿಮ್ಗೆ ಏನ್ ಸಮಸ್ಯೆ ಅಂತ ಮುಖ್ಯಮಂತ್ರಿ ನಮಗೆ ಕೇಳಿದಾಗ ನಾವ್ ಹೇಳಿದೆವು, ಸರ್ಕಾರಿ ವೈದ್ಯಕೀಯ ಮಾಧ್ಯ ಮಹಾವಿದ್ಯಾಲಯ ಯಾವುದೇ ಕಾರಣಕ್ಕೂ ನೀವು ಖಾಸಗಿಯವರಿಗೆ ಕೊಡಬೇಡ್ರಿ, ನಮಗೆ ಬೇಕಾಗಿರೋದು ಕೇವಲ ನೂರು ಕೋಟಿ ರೂಪಾಯಿ. ಇವತ್ತು ನಮಗೆ ಒಂದೂರ ಐವತ್ಮೂರು ಎಕರೆ ಜಾಗ ಇದೆ, ಟ್ರಾಮಾ ಸೆಂಟರ್ ಇದೆ, ಅಲ್ಲಿಂದ ಎಂ ಆರ್ ಎಸ್ ಸ್ಕ್ಯಾನ್ ಇದೆ, ಹೆರಿಗೆ ಆಸ್ಪತ್ರೆ ಇದೆ, ಎಲ್ಲವೂ ಒಳಗೊಂಡಂತಕ್ಕಂಥ ಒಂದು ಐತಿಹಾಸಿಕ ನಗರದಲ್ಲಿ ದೊಡ್ಡ ಕಟ್ಟಡ ಇದೆ. ಇದು ಕೇವಲ ನೂರು ಕೋಟಿ ಬೇಕು ನಮಗೆ ಕೊಡ್ರಿ ಅಂತಂದಾಗ ನಮ್ಮ ಹತ್ರ ಸರ್ ದುಡ್ಡಿಲ್ಲ ಸರ್ಕಾರಕ್ಕೆ ಅಂತ ಹೇಳಿದ್ರು ಅವರು. ಹಾಗಿದ್ರೆ ಇವತ್ತು ಬಾಗಲಕೋಟೆಗೆ ನಾಲ್ಕುನೂರ ಐವತ್ತು ಕೋಟಿ ಕೊಟ್ಟಿಲ್ಲ, ಎಲ್ಲಿಂದ ಬಂತು ದುಡ್ಡು ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲ ಬಾಗಲಕೋಟೆಗೆ ನಾವು ರದ್ದು ಮಾಡ್ತೇವೆ ಅಂತ ಹೇಳಿದ್ರು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಒಬ್ಬ ದೊರೆ, ಇವತ್ತು ನಮಗ ಈ ರೀತಿಯಾಗಿ ಅಪಮಾನ ಮಾಡಿ ಇವತ್ತು ನಾವು ಬಾಗಲಕೋಟೆಗೆ ಬೇಡ ಅಂತ ನಾವು ಹೇಳಿ ವಿರೋಧ ಮಾಡ್ತಾ ಇಲ್ಲ. ಈ ನಮಗೂ ಕೊಡ್ರಿ. ಯಾಕೆಂದ್ರೆ ಸುಮಾರು ಇಪ್ಪತ್ತು ವರ್ಷದಿಂದ ನಿರ್- ನಿರಂತರವಾಗಿ ಹೋರಾಟ ನಡೀತಾ ಇದೆ ಮೆಡಿಕಲ್ ಕಾಲೇಜ್ ಸಲುವಾಗಿ. ಇವತ್ತು ನಾವು ಎಪ್ಪತ್ತೈದು ದಿನ ಇವತ್ತು ಹೋರಾಟ ನಡೆದ್ರು ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ ಎಂಟು ಜನ ಪ್ರತಿನಿಧಿಗಳು ಏನು ಯಾವ ಮಗ್ಗಲಿಕ್ಕೆ ನಿದ್ದೆ ಮಾಡ್ತಾ ಇದ್ದೀರಿ ನೀವು? ಇವತ್ತು ರಾಜಕೀಯ ಬಿಡ್ರಿ, ಜನರು ಕೊಟ್ಟಂತ ಮತಭಿಕ್ಷೆಯಿಂದ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ. ಮಂತ್ರಿ ಆಗಿದ್ರಿ, ಇಬ್ಬರು ಸಚಿವರಿದ್ದೀರಿ, ಮನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮನೆ ಎಂ ಬಿ ಪಾಟೀಲ್ ನಾನು ಕೇಳ್ಕೊತೇನೆ, ನಮಗೆ ಅವಮಾನ ಮಾಡುವಂತ ಉದ್ದೇಶದಿಂದ ಇವತ್ತು ಬೆಂಗಳೂರು ಕರ್ಕೊಂಡು ಹೋದ್ರಿ. ಇಲ್ಲೇ ಹೇಳಬೇಕಾಗಿತ್ತು ನೀವು, ನಾನು ಪಿ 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 ಮಾಡಲ್ ಏನೋ ಬೇಕಾಗಿದೆ, ನನ್ನ ದೊಡ್ಡ ಸಂಸ್ಥೆ ಇದೆ, ಅದಕ್ಕೆ ಇನ್ನೂ ಸಾವಿರಾರು ಕೋಟಿ ರೂಪಾಯಿ ನಾನು ಗಳಿಕೆ ಮಾಡಬೇಕಾಗಿದೆ, ಅದಕ್ಕೆ ನಾನು ಸರ್ಕಾರಿ ಬೇಡ, ನೀವು ಏನು ಮಾಡ್ಕೋತೀರೋ ಮಾಡ್ಕೊಡ್ತೀವಿ ಹೇಳಬೇಕಾಗಿತ್ತು ನೀವು. ಇವತ್ತು ಎಂಬತ್ತು ಸಾವಿರ ಖರ್ಚು ಮಾಡಿ ಬಡ ಇಲ್ಲೆಲ್ಲ ಕೂತಂತವ್ರು ವಿದ್ಯಾರ್ಥಿಗಳು, ವಿ- ಏನು ನಾಳೆ ದನಕಾಯವರಲ್ಲ, ಇಲ್ಲಿ ಏಳೇಳು ಮೂರು ಮೂರು ಡಿಗ್ರಿ ಓದಂತವ್ರು ಕೂತಿದ್ದಾರೆ ಮುತ್ಸದ್ದಿಗಳ ಹೋರಾಟಕ್ಕೆ. ಇವತ್ತು ಕರ್ಕೊಂಡೋಗ ತಪ್ಪನ ಮಾಡಿದಿರಿ. ಒಬ್ರು ಇವತ್ತು ನಮ್ಮನ್ನ ಅಲ್ಲಿ ಹೆಂಗಂದ್ರೆ ಭಿಕ್ಷುಕರ ತರ ಒಂದು ಆರ್- ಆರೋಪಿಗಳ ತರ ನಿಲ್ಸಿದ್ವಿ ವಿಧಾನಸೌಧದಲ್ಲಿ. ಅವತ್ತು ಮಾತನಾಡಲಿಕ್ಕೆ ನಮಗೆ ಬರ್ತಿತ್ತು ಮುಖ್ಯಮಂತ್ರಿಗೆ. ಹಿಂದೂ ಕೂಡ ನಾವು ಮುಖ್ಯಮಂತ್ರಿಗೆ ಅಡ್ಡಕಾರ.